Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. ಮುನಿರತ್ನ ವಿರುದ್ಧ ಒಕ್ಕಲಿಗ ನಾಯಕರಿಂದ ಸಿಎಂಗೆ ದೂರು. ಮುನಿರತ್ನ ಹೆಸರಲ್ಲಿ ಕೈ ಕಮಲ ಕಚ್ಚಾಟನೂ ಜೋರು. ತನಿಖೆ ಮಧ್ಯೆನೇ ಜಯದೇವ ಆಸ್ಪತ್ರೆಗೆ ಎಂಎಲ್ಎ ಅಡ್ಮಿಟ್. ಮಸೀದಿಗೆ ಕಲ್ಲು ತೂರಿ ಗಲಭೆ ಎಬ್ಬಿಸಿದ ದುಷ್ಟರು, ರಾತ್ರೋರಾತ್ರಿ ಕಿಡಿಗೇಡಿಗಳ ಬಾಲ ಕತ್ತರಿಸಿದ ಪೊಲೀಸರು. ಸದ್ಯಕ್ಕೆ ಬಂಟ್ವಾಳದಲ್ಲಿ ಬೂದಿ ಮುಚ್ಚಿದ ಕೆಂಡದ ಸ್ಥಿತಿ. ನಾಗಮಂಗಲದಲ್ಲಿ ಬಿಜೆಪಿಯಿಂದ ಸತ್ಯಶೋಧನೆ. ರಹಸ್ಯ ಟ್ರೈನಿಂಗ್ ಕೊಟ್ಟು ಮಾಡ್ತಿದ್ದಾರಂತೆ ಭಯೋತ್ಪಾದನೆ. ರಾಜಕೀಯ ಬಿಡಿ ಅಂತ ಕಾಂಗ್ರೆಸ್ ನಿವೇದನೆ. ಫಿಲ್ಮ್ ಚೇಂಬರ್ನಲ್ಲಿ ಮೀಟು ಪರ ವಿರೋಧ ಜಟಾಪಟಿ. ಸಮಿತಿ ಬೇಕು ಬೇಡ ಎಂದು ಮಾತಿನ ಚಕಮಕಿ. ಜಡ್ಜ್ ಕಮಿಟಿ ಬಿಟ್ಟು ಪಾಶ್ ಸಮಿತಿ ರಚನೆಗೆ ಮಾತುಕತೆ. ಒಳ್ಳೆ ಕಾನೂನು ಕೆಟ್ಟ ಮನಸ್ಥಿತಿ ಬದಲಾಯಿಸಬೇಕು. ಮಹಿಳೆಗೆ ಸ್ವಾತಂತ್ರ್ಯ, ಸಮಾನತೆ, ಗೌರವ ಸಿಗಬೇಕು. ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ಸಿಜೆಐ ಚಂದ್ರಚೂಡ್ ಅಭಿಮತ.